ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾರ್ಗಶಿರ ಹುಣ್ಣಿಮೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅವತ್ತು ಇನ್ನೊಂದು ವಿಶೇಷತೆ ಕೂಡ ಇದೆ. ಅದೇನಂದ್ರೆ ದತ್ತಾತ್ರೇಯ ಜಯಂತಿ, ಅಂದ್ರೆ ದತ್ತಾತ್ರೇಯ ಸ್ವಾಮಿಗಳ ಜನ್ಮ ದಿನೋತ್ಸವ ಆ ದಿನ ಇದೆ. ಹಾಗಾಗಿ ಹುಣ್ಣಿಮೆ ಆಚರಣೆಯನ್ನ ಮನೆಯಲ್ಲಿ ಯಾವ ರೀತಿ ಮಾಡಬೇಕು, ಹಾಗೆ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನ ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಬಹುದು. ಅದಕ್ಕಿಂತ ಮೊದಲು ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಯಾವ ದಿನ ಹುಣ್ಣಿಮೆ ಆಚರಣೆ ಮಾಡಬೇಕು, ಬನ್ನಿ ತಿಳ್ಕೊಳ್ಳೋಣ. ಇದೇ ಡಿಸೆಂಬರ್ 2024 14ನೇ ತಾರೀಕು ಶನಿವಾರ ಸಂಜೆ 5 ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ 15ನೇ ತಾರೀಕು ಭಾನುವಾರ ಮಧ್ಯಾಹ್ನ 2:30 ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಅಂದ್ರೆ ಉದಯ ಕಾಲಕ್ಕೆ ಲೆಕ್ಕ ತಗೊಂಡ್ರೆ ಭಾನುವಾರನೇ ಹುಣ್ಣಿಮೆಯನ್ನ ಆಚರಣೆ ಮಾಡಬೇಕು. ಅದೇ ದಿನ ದತ್ತಾತ್ರೇಯ ಸ್ವಾಮಿಯ ಜಯಂತಿಯನ್ನ ಆಚರಣೆ ಮಾಡಬೇಕು. ಅಂದ್ರೆ ಭಗವಾನ್ ದತ್ತಾತ್ರೇಯ ಸ್ವಾಮಿ ಅಂದ್ರೆ ತ್ರಿಮೂರ್ತಿಗಳ ಅವತಾರ ಅಂತಾನೆ ಹೇಳಲಾಗತ್ತೆ. ಪುರಾಣಗಳ ಪ್ರಕಾರ ಮಾರ್ಗಶಿರ ಹುಣ್ಣಿಮೆಯಂದು ಪ್ರದೋಷ ಕಾಲದಲ್ಲಿ ಭಗವಾನ್ ದತ್ತಾತ್ರೇಯ ಸ್ವಾಮಿಯವರು ಭೂಮಿ ಮೇಲೆ ಅವತರಿಸಿದ್ರು ಅಂತ ಹೇಳಲಾಗತ್ತೆ. ಹಾಗಾಗಿ ಈ ದಿನವನ್ನ ಅವರ ಜನ್ಮ ದಿನೋತ್ಸವ ಅಂತ ಹೇಳಿ ಆಚರಣೆ ಮಾಡ್ಲಾಗತ್ತೆ. ಇನ್ನು ಆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಬಹುದು. ತುಂಬಾ ಕಡೆ ಶನಿವಾರನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶನಿವಾರ ಸಂಜೆ 5 ಗಂಟೆಯಿಂದ ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದ್ರಿಂದ ಶನಿವಾರ ಮತ್ತು ಭಾನುವಾರ ಎರಡೂ ದಿನ ಕೂಡ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಗಳನ್ನ ಮಾಡ್ಕೋಬಹುದು. ನೀವು ಮಾಡುವಂತ ಹುಣ್ಣಿಮೆ ಪೂಜೆ ಜೊತೆಗೆ ಆ ದಿನ ದತ್ತಾತ್ರೇಯ ಸ್ವಾಮಿಯನ್ನ ಈ ರೀತಿಯಾಗಿ ನೀವು ಆರಾಧನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಯಸಿದ್ದೆಲ್ಲ ಕೂಡ ನಿಮಗೆ ಸಿಗುತ್ತೆ. ದಾರಿ ತೋರಿಸೋನು ಗುರು ಅಂತ ಹೇಳ್ತಾರೆ. ಗುರು ಹಿಂದೆ ಇರ್ಬೇಕು, ಗುರಿ ಮುಂದೆ ಇರ್ಬೇಕು ಅಂತ ಹೇಳ್ತಾರೆ. ದತ್ತಾತ್ರೇಯ ಸ್ವಾಮಿ ಅಂದ್ರೆ ತ್ರಿಮೂರ್ತಿಗಳ ಅಂಶ. ಋಷಿ ದಂಪತಿಗಳಾದ ಅತ್ರಿ ಮತ್ತು ಅನಸೂಯ ದಂಪತಿಗಳಿಗೆ ತ್ರಿಮೂರ್ತಿಗಳು ತಮ್ಮನ್ನ ತಾವೇ ಸಮರ್ಪಿಸಿಕೊಳ್ತಾರೆ. ಅಂದ್ರೆ ಅನಸೂಯ ದೇವಿಗೆ ಆ ತ್ರಿಮೂರ್ತಿಗಳು ಮಕ್ಕಳಾಗಿ ಜನಿಸ್ತಾರೆ. ಈ ಸೃಷ್ಟಿನ ನಿರ್ವಹಣೆ ಮಾಡುವಂತ ತ್ರಿಮೂರ್ತಿಗಳೇ ಮಕ್ಕಳಾಗ್ಬಿಟ್ರೆ ಸೃಷ್ಟಿನ ನಿಯಂತ್ರಣ ಮಾಡೋರು ಯಾರು, ನಡೆಸೋರು ಯಾರು ಅಲ್ವಾ? ಆಗ ಆ ತ್ರಿಮೂರ್ತಿಗಳ ಅಂಶದಿಂದ ಅವತಾರ ಆಗಿದ್ದು ಈ ದತ್ತಾತ್ರೇಯ ಸ್ವಾಮಿಗಳು. ಪುರಾಣದ ಪ್ರಕಾರ ಕೂಡ ತುಂಬಾ ದೊಡ್ಡ ಕಥೆನೇ ಇದೆ. ಒಬ್ಬ ಮನುಷ್ಯ ಯೋಗ್ಯವಾದಂತ ಜೀವನ ಸಾಗಿಸ್ಬೇಕು ಅಂತಂದ್ರೆ ಅಂಥವ್ರಿಗೆ ಮಾರ್ಗದರ್ಶನ ನೀಡೋದು ದತ್ತಾತ್ರೇಯ ಸ್ವಾಮಿಗಳು. ಅಂದ್ರೆ ಜಾತಕದಲ್ಲಾಗಿರ್ಬೋದು ಅಥವಾ ನಮ್ಮ ಜೀವನದಲ್ಲೇ ಆಗಿರ್ಬೋದು, ಏನೋ ಸರಿಗಿಲ್ಲ, ಏನೋ ತೊಂದರೆಗಳಾಗ್ತಾ ಇದೆ ಅಂತ ಅನ್ನಿಸ್ದಾಗ ದತ್ತಾತ್ರೇಯ ಸ್ವಾಮಿಗಳನ್ನ ಆರಾಧನೆ ಮಾಡೋದಿಕ್ಕೆ ಹೇಳ್ತಾರೆ. ದತ್ತಾತ್ರೇಯ ಸ್ವಾಮಿಯನ್ನ ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ನಮ್ಗೆ ಯಶಸ್ಸನ್ನ ಪಡಿಬಹುದು. ನಮ್ಮ ಪೂರ್ವಜರು ಯಾರಾದ್ರೂ ಅವ್ರಿಗೆ ಮುಕ್ತಿ ಸಿಗದೆ ಏನಾದ್ರೂ ಅವರ ಕುಟುಂಬದಲ್ಲಿ ತೊಂದರೆ ತಾಪತ್ರಯಗಳು ಆಗ್ತಾ ಇದ್ರೆ, ಅಂದ್ರೆ ಕೆಲವು ಸಲ ನಿಮ್ಗೆ ಪಿತೃದೋಷ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಏನಾದ್ರೂ ಸಮಸ್ಯೆಗಳಿದ್ರೆ ಅದು ಕೂಡ ನಿವಾರಣೆ ಆಗ್ಬಿಡುತ್ತೆ. ಪಿತೃದೋಷ, ಮಾತೃದೋಷ, ಸ್ತ್ರೀ ಶಾಪ ಈ ತರದ್ದು. ನಿಜ ಹೇಳ್ತೀನಿ, ಒಂದು ಕಷ್ಟ ಅಂತ ನಾವೇನಾದ್ರೂ ಪರಿಹಾರ ಕೇಳೋಕ್ ಹೋದ್ರೆ ಇರೋ ಬರೋ ದೋಷಗಳೆಲ್ಲ ಬಂದ್ಬಿಡುತ್ತೆ ಜಾತಕದಲ್ಲಿ. ಹಾಗಾಗಿ ಗೊತ್ತಿದ್ದು ಗೊತ್ತಿಲ್ಲದೆ ಇರುವಂತ ಏನೇ ಸಮಸ್ಯೆಗಳಿರ್ಲಿ, ನಾವು ಗುರುಗಳನ್ನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಾರಿ ಕಾಣಿಸುತ್ತೆ. ನಮ್ಮ ಸಮಸ್ಯೆಗಳಿಗೆ ಒಂದು ಒಳ್ಳೆ ಪರಿಹಾರ ಕೂಡ ಸಿಗುತ್ತೆ. ಯಾವಾಗ್ಲೂ ಅಷ್ಟೇ ಪ್ರತಿದಿನ ನಾವು ದತ್ತಾತ್ರೇಯ ಸ್ವಾಮಿಯ ಈ ಒಂದು ಮಂತ್ರನ ಹೇಳ್ಕೊತಾ ಇರ್ಬೇಕು. ಆ ಮಂತ್ರ ಯಾವುದು ಗೊತ್ತಾ? ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಈ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅದನ್ನ ಬರ್ದಿಟ್ಕೊಳ್ಳಿ. ಪ್ರತಿದಿನ 12 ಸಲ ಹೇಳ್ಕೊಂಡ್ರೆ ಸಾಕು. ನಿಮಗೆ ಜಾತಕದಲ್ಲಾಗಿರ್ಬಹುದು, ಮನೆಗಳಲ್ಲಾಗಿರ್ಬಹುದು, ಅಥವಾ ನಿಮ್ಮಲ್ಲೇ ಆಗಿರ್ಬಹುದು, ಏನೇ ಸಮಸ್ಯೆಗಳು ದೋಷಗಳು ಏನೇ ಇದ್ರೂ ಕೂಡ ತಂತಾನೇ ನಿವಾರಣೆ ಆಗ್ಬಿಡುತ್ತೆ. ಇನ್ನು ಆ ದಿನ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂದ್ರೆ, ಭಾನುವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಸಾರಿಸಿ ಕ್ಲೀನ್ ಮಾಡ್ಕೊಳ್ಳಿ. ತಲೆಗೆ ಸ್ನಾನ ಮಾಡ್ಕೊಂಡು ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ಹಿಂದಿನ ದಿನ ಶನಿವಾರ ಪೂಜಾ ರೂಮ್ ಎಲ್ಲ ನೀವೇನಾದ್ರೂ ಕ್ಲೀನ್ ಮಾಡ್ಕೊಂಡಿದ್ರೆ ಭಾನುವಾರ ಬೆಳಗ್ಗೆನೆ ಪೂಜೆನ ಮಾಡ್ಕೋಬಹುದು. ಮಧ್ಯಾಹ್ನ 2:30 ತನಕ ಹುಣ್ಣಿಮೆ ತಿಥಿ ಇರುತ್ತೆ. ಆದ್ರೆ ಆ ದಿನ ಪೂರ್ತಿ ನಮ್ಗೆ ಹುಣ್ಣಿಮೆ ಲೆಕ್ಕನೇ ಬರುತ್ತೆ. ಪೂಜೆ ಎಲ್ಲ ಮಾಡ್ಕೊಳ್ಳಿ. ವಿಶೇಷವಾಗಿ ಆ ದಿನ ಹುಣ್ಣಿಮೆ ಇರೋದ್ರಿಂದ ವಿಷ್ಣುವನ್ನ ಹೆಚ್ಚಾಗಿ ಆರಾಧನೆ ಮಾಡ್ಬೇಕು. ನಿಮಗೆ ವಿಷ್ಣು ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರುತ್ತೆ ಅನ್ನೋದಾದ್ರೆ ಆ ದಿನ ಬೆಳಗ್ಗೆ ಪೂಜೆ ಆದ ತಕ್ಷಣ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು, ವಿಷ್ಣುವಿನ ಅಷ್ಟೋತ್ತರ ಹೇಳ್ಕೊಳ್ಳೋದು ತುಂಬಾ ಒಳ್ಳೆ ಫಲ ತಂದ್ಕೊಡುತ್ತೆ. ಅದ್ರ ಜೊತೆಗೆ ನೀವು ಈಗ ನಾನು ಆಗ್ಲೇ ಹೇಳ್ದಾಗೆ ದತ್ತಾತ್ರೇಯ ಸ್ವಾಮಿಯ ಮಂತ್ರನ ಹೇಳ್ಕೊಳ್ಳಿ. ನಿಮಗೆ ಅದು ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂದ್ರೆ ಈ ಒಂದು ಚಿಕ್ಕ ಮಂತ್ರನಾದ್ರೂ ನೀವು 108 ಸಲ ಹೇಳ್ಕೋಬೇಕು. ಶ್ರೀ ಗುರು ದತ್ತಾತ್ರೇಯ ನಮಃ ಅಂತ ಈ ಒಂದು ಮಂತ್ರನ 108 ಸಲ ಹೇಳ್ಕೊಳ್ಳಿ ಸಾಕು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಳ್ಳಿ. 108 ಸಲ ಈ ಮಂತ್ರನ ಹೇಳ್ಕೊಂಡು ಆಮೇಲೆ ಆ ಹೂವು ಅಕ್ಷತೆಯನ್ನ ನೀವು ಸಾಯಿಬಾಬನ ವಿಗ್ರಹ ಫೋಟೋ ಇಟ್ಕೊಂಡಿದ್ರೆ ಅದ್ರ ಮುಂದೆ ಹಾಕ್ಬೋದು, ಅಥವಾ ರಾಯರ ವಿಗ್ರಹ ಫೋಟೋ ಇಟ್ಕೊಂಡಿದ್ರೆ ಅದ್ರ ಮುಂದೆನಾದ್ರೂ ಹಾಕ್ಬೋದು, ಅಥವಾ ಕಳಸದ ಮುಂದೆ ಕೂಡ ಹಾಕ್ಬೋದು. ನಮ್ಮ ಆತ್ಮ ಮತ್ತು ಮನಸ್ಸಿನ ಶುದ್ಧೀಕರಣ ಹಾಗೂ ಜ್ಞಾನೋದಯಕ್ಕಾಗಿ ನಾವು ಗುರುಗಳನ್ನ ಆರಾಧನೆ ಮಾಡ್ಲೇಬೇಕು. ಹಾಗಾಗಿ ನಿಮ್ಮ ಹುಣ್ಣಿಮೆ ಪೂಜೆ ಜೊತೆಗೆ ಗುರು ದತ್ತಾತ್ರೇಯ ಸ್ವಾಮಿಗಳ ಆರಾಧನೆ ಕೂಡ ಮಾಡ್ಬೇಕು. ತುಂಬಾನೇ ಸರಳವಾದಂತ ವಿಧಾನ. ನಿಮ್ಮ ಪೂಜೆ ಜೊತೆಗೆ ಈ ರೀತಿ ಮಂತ್ರನ 108 ಸಲ ಹೇಳೋದು ತುಂಬಾನೇ ಸುಲಭ ಅಲ್ವಾ? ನಿಮಗೆ ನಾನು ಮೊದಲು ಹೇಳಿದಂತ ಮಂತ್ರ ಉಚ್ಚಾರಣೆ ಮಾಡೋದಕ್ಕೆ ಬರ್ಲಿಲ್ಲ ಅಂದ್ರೆ ಈ ಒಂದು ಚಿಕ್ಕ ಮಂತ್ರನಾದ್ರೂ ಹೇಳಿ, ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಅಂತ. ಇದನ್ನ 108 ಸಲ ಹೇಳ್ಕೊಂಡ್ರು ಕೂಡ ಸಾಕಾಗತ್ತೆ. ಅಲ್ಲದೆ ನೀವೇನಾದ್ರೂ ಆ ದಿನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸಮಯ ಸಿಕ್ಕಿದ್ರೆ ಕಡ್ಲೆಕಾಳು ಮತ್ತೆ ಬೆಲ್ಲ ತಗೊಂಡು ಹೋಗಿ ಕೊಡಿ. ಒಂದು 1/4 ಕೆಜಿ ಅಥವಾ ಅರ್ಧ ಕೆಜಿ ನಾಟಿ ಕಡ್ಲೆಕಾಳು, ಒಣಗಿದ ಕಾಳೇನೆ, ಅದನ್ನೇನು ನೆನೆಸಿ ಹಸಿ ಕಾಳು ಕೊಡ್ಬೇಕು ಅಂತ ಏನಿಲ್ಲ, ಒಣಗಿದಂತ ಕಡ್ಲೆಕಾಳು, ಅದ್ರ ಜೊತೆಗೆ ಒಂದ್ ಅಚ್ಚು ಬೆಲ್ಲ. ಇದನ್ನ ಯಾವುದೇ ಗುರುಗಳ ದೇವಸ್ಥಾನಕ್ಕಾದ್ರೂ ನೀವು ತಗೊಂಡು ಹೋಗಿ ಕೊಡ್ಬೋದು. ಜಾತಕದಲ್ಲಿ ಏನಾದ್ರೂ ಗುರುಬಲ ಇಲ್ಲ ಅಂದ್ರೆ ಅಥವಾ ಗುರುಗ್ರಹದ ಏನಾದ್ರೂ ದೋಷಗಳಿದ್ರೆ ನಿವಾರಣೆ ಆಗತ್ತೆ. ಈ ರೀತಿ ಮಾಡ್ ನೋಡಿ. ಇದೇ ಹುಣ್ಣಿಮೆ ದಿನ ಈ ರೀತಿ ಏನಾದ್ರೂ ಸರಿ ದಾನ ಮಾಡೋದ್ರಿಂದ ಒಳ್ಳೆ ಫಲಗಳೇ ಸಿಗುತ್ತೆ. ಹುಣ್ಣಿಮೆ ಆಚರಣೆ, ಅದ್ರ ಜೊತೆಗೆ ದತ್ತಾತ್ರೇಯ ಸ್ವಾಮಿ ಜಯಂತಿಯನ್ನ ಯಾವ ರೀತಿ ಮನೆಯಲ್ಲೇ ಸರಳವಾಗಿ ಆಚರಣೆ ಮಾಡ್ಕೋಬೇಕು, ಆರಾಧನೆ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?